ನಮಸ್ಕಾರ ಸ್ನೇಹಿತರೆ, ಸ್ವಾಗತ prartanaa tips ಚಾನಲ್ಗೆ. ಇವತ್ತು ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಚರ್ಚಿಸೋಣ. ಅಂದರೆ ಮಾಸಿಕ ಧರ್ಮ ಮೀನ್ಸ್ ಪೀರಿಯಡ್ಸ್ ಟೈಮ್ ಸಮಯದಲ್ಲಿ ಮಹಿಳೆಯರು ಪೂಜೆ ಮಾಡಬಹುದೋ ಅಥವಾ ಇಲ್ಲ ಎಂಬ ಪ್ರಶ್ನೆಗೆ ಇವತ್ತು ನಾವು ಉತ್ತರವನ್ನು ಹುಡುಕೋಣ. ಈ ಪ್ರಶ್ನೆ ಬಹಳಷ್ಟು ಮಹಿಳೆಯರ ಮನಸ್ಸಿನಲ್ಲಿ ಮೂಡುವುದು ಸಹಜ. ಕೆಲವು ಜನರು ಪರಂಪರೆಯನ್ನು ಮುಷ್ಟಿಯಲ್ಲಿ ಇಟ್ಕೊಂಡಿರ್ತಾರೆ, ಪರಂಪರೆಯನ್ನೇ ಪಾಲಿಸ್ತಿರ್ತಾರೆ, ಅದು ಒಳ್ಳೆಯದೇ. ಮತ್ತಿನ್ನು ಕೆಲವರು ವೈಜ್ಞಾನಿಕ ದೃಷ್ಟಿಯಿಂದ ಕೂಡ ನೋಡ್ತಾರೆ. ಕೆಲವೊಮ್ಮೆ ಪೂಜೆ ಮಾಡಬಹುದೋ ಬೇಡವೋ ಎಂಬ ಎಂಬ ಪ್ರಶ್ನೆಯು ಎಲ್ಲ ಹೆಣ್ಮಕ್ಳಿಗೂ ಕಾಡೋದು ಸಹಜ. ಆದರೆ ಶಾಸ್ತ್ರಗಳು ಏನು ಹೇಳ್ತಾವೆ, ನಮ್ಮ ಸಂಸ್ಕೃತಿಯಲ್ಲಿ ಇದಕ್ಕೆ ಏನು ಮಹತ್ವ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರವನ್ನು ಹುಡುಕೋಣ. ಪುರಾತನ ಪರಂಪರೆ ಮತ್ತು ಧಾರ್ಮಿಕ ದೃಷ್ಟಿಕೋನದಿಂದ ನೋಡೋದಾದರೆ, ಹಳೆ ಕಾಲದಲ್ಲಿ ಮಾಸಿಕ ಧರ್ಮ ದೇಹದ ಶುದ್ಧೀಕರಣ ಪ್ರಕ್ರಿಯೆ ಅಂತೂ ಅಂತ ಹೇಳ್ತಾ ಇದ್ರು. ಕೆಲವೆಲ್ಲ ಧಾರ್ಮಿಕ ಗ್ರಂಥಗಳಲ್ಲಿ ಈ ಅವಧಿಯಲ್ಲಿ ಮಹಿಳೆಯರು ಪೂಜೆ ಮಾಡಬಾರ್ದು ಎಂದು ಆ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿತ್ತು. ಅಂದರೆ ನಾನು ಕೇಳೋದೇನೆಂದರೆ, ಮಹಿಳೆಯರು ಡೇಟ್ ಆಗೋದು ತಿಂಗಳಿಗೆ ಒಂದು ಸಲ, ಮಹಿಳೆಯರಿಗೆ ಶುದ್ಧೀಕರಣ ಅಂತ ಇರೋದಾದರೆ ಇನ್ನು ಗಂಡಸರಿಗೆ ಯಾಕಿಲ್ಲ ಎಂಬ ಪ್ರಶ್ನೆ ಹಲವಾರು ಹೆಣ್ಮಕ್ಳಿಗೆ ಕಾಡ್ತಾ ಇರ್ತವೆ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡೋದಾದರೆ ಕೆಲವು ಮನೆಯಲ್ಲಿ ಪೂಜಾ ಕೋಣೆಗೆ ಪ್ರವೇಶ ಇರಲ್ಲ ಮತ್ತು ದೇವಸ್ಥಾನಕ್ಕೂ ಹೋಗುವ ಪದ್ಧತಿ ಕೂಡ ಇರಲ್ಲ, ಅಲ್ಲಿ ಕೂಡ ನಿಷೇಧ ಇರ್ತೈತಿ. ಶರೀರದ ಶಕ್ತಿಯು ಕಡಿಮೆಯಾಗೋದ್ರಿಂದ ವಿಶ್ರಾಂತಿ ಅಗತ್ಯ ಎಂದು ಹೇಳ್ತಾರೆ. ಆದರೆ ಇದು ಧಾರ್ಮಿಕ ಕಾರಣಕ್ಕಿಂತ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಆರ್ ಆಗಿನ ಕಾಲದಲ್ಲಿ ಜನರು ಈ ಸಂಪ್ರದಾಯವನ್ನು ಇಟ್ಕೊಂಡಿದ್ರು. ಅದನ್ನೇ ಕೆಲವರು ಅದನ್ನೇ ಕೆಲವರು ಮುಂದುವರಿಸ್ಕೊತಾ ಬಂದಿದ್ದಾರೆ. ಮತ್ತು ಏನಂದರೆ, ಇದನ್ನೇ ಅವರು ಮಹಿಳೆಯರು ಈ ಸಮಯದಲ್ಲಿ ಅಶುದ್ಧರಾಗಿರ್ತಾರಂತ ತಪ್ಪು ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ. ಆಗಿನ ಕಾಲದಲ್ಲಿ ನಮ್ಮ ಪುರಾತನ ಜನರು ಏನು ಮಾಡಿದ್ರಂದರೆ, ಈ ಸಮಯದಲ್ಲಿ ಹೆಣ್ಮಕ್ಳಿಗೆ ಶಕ್ತಿ ಇರಲ್ಲ ಜಾಸ್ತಿ, ಅಂದರೆ ಅವರಿಗೆ ಹಲವು ತೊಂದರೆಗಳು, ಹೊಟ್ಟೆ ನೋವಿರಲಿ, ಮೈಕೈ ನೋವಿರಲಿ, ಹಾಗೆ ಹಾಗಾಗ್ತಿತ್ತು. ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದಕ್ಕೆ ಅವರಿಗೆ ಅವಕಾಶ ಇರಲಿಲ್ಲ.
ಈಗಿನ ಕಾಲದಲ್ಲಿ ಅದನ್ನೇ ತಪ್ಪು ಕಲ್ಪನೆ ಅಂತ ಮುಂದುವರಿಸ್ಕೊಳ್ತಾ ಹೋಗಿದ್ದಾರೆ. ಹಾಗಾದರೆ ಹೆಣ್ಮಕ್ಕಳು ಅಷ್ಟೇ ಅಶುದ್ಧರಾಗಿರ್ತಾರೆ, ಗಂಡು ಮಕ್ಕಳಿಗೆ ಅಶುದ್ಧತೆ ಇರಲ್ ಇರಲ್ವಾ ಎಂಬ ಪ್ರಶ್ನೆ ಹಲವು ಹೆಣ್ಮಕ್ಳಿಗೆ ಕಾಡ್ತಾ ಇರುತ್ತೆ. ಈಗ ಮೇನ್ ಪಾಯಿಂಟ್ ಏನಂದರೆ, ಹೆಣ್ಮಕ್ಕಳು ಮಾಸಿಕ ಧರ್ಮದಲ್ಲಿ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಪೂಜೆಯನ್ನು ಮಾಡಬೇಕು ಅಥವಾ ಇಲ್ಲ ಎಂಬ ಪ್ರಶ್ನೆ. ಇದಕ್ಕೆ ಹುಡು ಉತ್ತರವನ್ನು ಹುಡುಕುವುದು. ಆಧುನಿಕ ಹಾಗೂ ವೈಜ್ಞಾನಿಕ ನೋಟದಿಂದ ನೋಡೋದಾದರೆ ಇತ್ತೀಚಿನ ಅಧ್ಯಾಯಗಳು ಏನು ಹೇಳ್ತಾವಂದರೆ, ಮಾಸಿಕ ಧರ್ಮವು ನೈಸರ್ಗಿಕ ಪ್ರಕ್ರಿಯೆ ಆಗಿದ್ದು ಇದು ಅಶುದ್ಧ ಎಂದು ಪರಿಗಣಿಸುವುದು ತಾರತಮ್ಯ ಮಾಡಿದಂತಾಗುತ್ತದೆ. ದೇವರು ಶುದ್ಧ ಮನಸ್ಸಿನ ಪೂಜೆಯನ್ನು ಸ್ವೀಕರಿಸ್ತಾನೆ ಹೊರತು ದೈಹಿಕ ಸ್ಥಿತಿ ಮುಖ್ಯವಲ್ಲ. ಹಲವಾರು ಆಧ್ಯಾತ್ಮಿಕ ಗುರುಗಳು ಹೇ ಗುರುಗಳು ಭಕ್ತಿ ಮನಸ್ಸಿನಿಂದ ಆಗಬೇಕು ಹೊರತು ಶರೀರದಿಂದಲ್ಲ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಲವಾರು ದೇವತೆಗಳಿಗೆ ಅಂದರೆ ದೇವಿಗಳಿಗೆ ಮುಖ್ಯವಾಗಿ ಅವರು ಪೀರಿಯಡ್ಸ್ ಟೈಮಲ್ಲೇ ಇದ್ದಾಗ ಅವರನ್ನು ಪೂಜೆಯನ್ನು ಮಾಡ್ತಾರೆ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ ಕಾಮಾಖ್ಯ ದೇವಿ, ಇದನ್ನು ನೀವು ಕೇಳಿರ್ಬೋದು. ಕಾಮಾಖ್ಯ ದೇವಿ ದೇವಿಯು ಮಹ ಬಹಳ ಶಕ್ತಿಶಾಲಿ ದೇವಿ. ಇವರು ಮಾಸಿಕ ಧರ್ಮದಲ್ಲಿ ಇದ್ದಾಗಲೇ ತುಂಬ ಶಕ್ತಿಶಾಲಿಯಾಗುವುದು ಮತ್ತು ಇವರನ್ನು ಮಾಸಿಕ ಧರ್ಮದಲ್ಲೇ ಹೆಚ್ಚು ಪೂಜೆಯನ್ನು ಮಾಡ್ತಾರೆ ಮತ್ತು ಆರಾಧಿಸ್ತಾರೆ ಕೂಡ. ಮಾಸಿಕ ಧರ್ಮ ಎಂಬುದು ಪ್ರಕೃತಿಯ ಒಂದು ಪ್ರಕ್ರಿಯೆ. ಇದು ಸಹಜ, ಇದನ್ನು ಯಾರೂ ತಪ್ಪಿಸಲು ಆಗುವುದಿಲ್ಲ. ಇದು ಪ್ರತಿಯೊಂದು ಜೀವಿ ಪ್ರಾಣಿಯಲ್ಲಾಗಲಿ ಪಕ್ಷಿಯಲ್ಲಾಗಲಿ ಈ ಥರದ ಒಂದು ಬದಲಾವಣೆ ಆಗುವುದು ಸಹಜ. ಹಾಗಂತ ಮಾಸಿಕ ಧರ್ಮವು ಅಶುದ್ಧವಲ್ಲ, ಇದು ಪ್ರಕೃತಿಯ ಒಂದು ಪ್ರಕ್ರಿಯೆ. ಇನ್ನು ದೇವರ ಪೂಜೆ ಎಂಬುದು ನಮ್ಮ ಮನಸ್ಸಿನ ಸ್ಥಿತಿಯ ಮೇಲೆ ಅವಲಂಬಿತವಾಗಿರ್ತದೆ. ವೈಜ್ಞಾನಿಕ ಹಾಗೂ ಆಧುನಿಕ ದೃಷ್ಟಿಕೋನದಿಂದ ನೋಡೋದಾದರೆ ಮಾಸಿಕ ಧರ್ಮ ನೈಸರ್ಗಿಕ ಪ್ರಕ್ರಿಯೆ ಆಗೈತಿ. ಇದು ಯಾವುದೇ ರೀತಿಯ ಅಶುದ್ಧತೆ ಅಥವಾ ಪಾಪದ ಸಂಕೇತ ಅಲ್ಲ. ಇದು ಹಾರ್ಮೋನ್ ಬದಲಾವಣೆಗಳಿಂದ ಮಹಿಳೆಯರಿಗೆ ಶಾರೀರಿಕ ಮತ್ತು ಮಾನಸಿಕವಾಗಿ ಒತ್ತಡ ಅನುಭವಿಸ್ತಾರೆ ಅಷ್ಟೇ. ಆದರೆ ನಾವು ಇಂದು ಈ ನಿಯಮಗಳನ್ನು ಪುನರ್ವಿಮರ್ಶೆ ಮಾಡಬೇಕಾಗತ್ತೆ. ಕೆಲವೊಬ್ಬರು ಭಕ್ತಿ ಮನಸ್ಸಿನಿಂದ ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಸಂಪ್ರದಾಯ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಪೂಜೆಯನ್ನು ಮಾಡ್ತಾರೆ ಅಥವಾ ಸಂಪ್ರದಾಯನ ಮುಂದುವರಿಸ್ತಾರೆ. ಈ ವಿಷಯದಲ್ಲಿ ಯಾರೂ ತಪ್ಪಲ್ಲ, ಯಾರೂ ಸರಿಯಾಗಿಯೂ ಇಲ್ಲ. ಇದು ವೈಯಕ್ತಿಕ ನಂಬಿಕೆ ಅಷ್ಟೇ. ಅವರವ್ರ ನಂಬಿಕೆಗೆ ಅವ್ರು ಅಂಬ ಅವಲಂಬಿತ ಆಗಿರ್ತಾರೆ ಅಷ್ಟೆ.
ಹಾಗಾದರೆ ಮಹಿಳೆಯರೇ ಮಹಿಳೆಯರು ಈ ಸಮಯದಲ್ಲಿ ಏನು ಮಾಡಬಹುದು? ಪೂಜೆ ಮಾಡಬೇಕಾ, ಧ್ಯಾನ ಮಾಡಬೇಕಾ, ದೇವರ ಒಂದು ಆರಾಧನೆ ಮಾಡಬೇಕೋ ಬೇಡವೋ ಅನ್ನೋ ಪ್ರಶ್ನೆಗೆ ಇಲ್ಲಿ ಉತ್ತರ ಉತ್ತರ ನೋಡಬೇಕಾಗತ್ತೆ. ನಮ್ಮ ಪೂಜೆಯ ಮುಖ್ಯ ಉದ್ದೇಶ ಭಗವಂತನನ್ನು ಭಕ್ತಿಯಿಂದ ಪೂಜಿಸುವುದು ಹೊರತು ಅವರನ್ನು ಯಾವುದೇ ರೀತಿಯಿಂದ ಅವಮಾನ ಮಾಡೋದಾಗಲಿ, ಅವರಿಗೆ ನಮ್ಮಿಂದ ಕಷ್ಟ ಆಗುವುದಾಗಲಿ ಇರುವುದಿಲ್ಲ. ಹೆಣ್ಮಕ್ಳು ಮಾಸಿಕ ಧರ್ಮದಲ್ಲಿ ಧರ್ಮದಲ್ಲಿದ್ದಾಗ ದೇವಸ್ಥಾನಕ್ಕೆ ಹೋಗಬಾರ್ದು, ಪೂಜೆ ಮಾಡಬಾರ್ದು ಅಂತ ಯಾವುದೇ ಒಂದು ಗ್ರಂಥದಲ್ಲಿ ಬರ್ದಿಲ್ಲ ಅಥವಾ ಪುರಾಣಗಳಲ್ಲಿ ಬರ್ದಿಲ್ಲ. ಈಗಿನ ಇದರಲ್ಲಿ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡೋದಾದರೆ ನಾವು ಹೆಣ್ಮಕ್ಳು ಧ್ಯಾನ ಮಾಡಬಹುದು, ಭಜನೆ ಮಾಡಬಹುದು, ದೇವರ ಸ್ಮರಣೆಯನ್ನು ಮನಸಾರೆ ಮಾಡಬಹುದು, ನಾವು ಮನೆಯಲ್ಲೇ ದೇವರನ್ನು ಆರಾಧಿಸಬಹುದು, ಶಾಸ್ತ್ರಗಳನ್ನು ಓದಿ ಅದರ ತಾತ್ಪರ್ಯವನ್ನು ಅರ್ಥ ಮಾಡಿಕೊಳ್ಳಬಹುದು. ಪರಂಪರೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳ ನಡುವಿನ ಸಮತೋಲನವನ್ನು ನಾವು ಕಂಡುಕೊಳ್ಬೇಕು. ಕೊನೆ ಮಾತು ಹೇಳುವುದಾದರೆ, ಭಗವಂತ ನಮ್ಮ ಮನಸ್ಸಿನ ಶುದ್ಧತೆಯನ್ನು ಮಾತ್ರ ನೋಡ್ತಾನೆ, ದೈಹಿಕ ಸ್ಥಿತಿಯನ್ನು ಅಲ್ಲ. ನಾವು ಧರ್ಮವನ್ನು ಗೌರವಿಸಬೇಕು, ಆದರೆ ಅದೇ ಸಮಯದಲ್ಲಿ ನಮ್ಮ ಸ್ವತಂತ್ರ ಚಿಂತನೆಗೂ ಮೌಲ್ಯ ನೀಡಬೇಕು. ಈ ವಿಷಯಕ್ಕೆ ನೀವು ಯಾವ ದೃಷ್ಟಿಕೋನದಲ್ಲಿ ನೋಡುವಿರಿ ಎಂದು ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೇ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಮತ್ತೆ ನಾಳೆ ಸಿಗೋಣ. ಧನ್ಯವಾದಗಳು.